ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನೋಡ್ರಿ ಇಲ್ಲಿ ನೀವು ಅರ್ಜೆಂಟ್
ಹಣ ಬಂದ ಹಣ ಬಂದ ಹಣ ಬಂದ.
ಏನಿದೆ ಅವಸರ ಏನ ನೋಡ್ರಿ ಗೈಸ್, ಇಲ್ಲ ಅವ್ ಬಂದಾನ ತಂದ್ ಮ್ಯಾಗಿನ್ ಟಾಪ್ ಅಷ್ಟೇ ಹಾಕೊಂಡೆ ನಾ ಈಗ ರೆಡಿನೂ ಆಗಿಲ್ಲ. ಅದಕ್ಕೆ
ಮತ್ ಫೋನ್ ಪೇ ಹಾಕೇನಿಂದಿಲ್ಲ.
ಹಾ ಹಾಕೋದು. Bye bye. ಓ ಹಿಂಗಲ್ಲ.
रुको जरा, सबर करो.
ಓಯ್ ಮುಗಿ. ಅರ್ಜೆಂಟ ಗೈಸ್, ಆಲೆ ಹೊಂಟಾನಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಗೈಸ್ ಏನು ಮಾಡೋದ್ರಿ, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್. ಇವ್ರ ಕೆಲ್ಸಕ್ಕೆ ಹೋಗೋದು ಒಂದು ಒಳ್ಳೆ ಒಳ್ಳೆ ಏನ ನಮ್ಮ ಐಶು ಬರತ್ತಾಳ ಈಗ. ನಮ್ಮ ಉಮೇಶ್ ಅಣ್ಣನು ಹೋದ, ಇವನು ಹೊಂಟಾನ, ಅಶೋಕ್ ಅಣ್ಣ ಒಬ್ಬ ಇರ್ತಾನ, ಅವಂಗಷ್ಟ ಕಟ್ಬೇಕಿನ್ನಕ್ಕಿ. ಇವ್ರ ಸಂಬಂಧ ಲಘು ಬರತ್ತದ್ಲಕ್ಕಿ. ಏನು ಮಾಡ್ಬೇಕ್ರಿ ಈಗ? ಉಮೇಶ್ ಅಣ್ಣ ಕಾರ್ತಿಕ್ ಅಣ್ಣ ಹೋದ್ರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬೇಜಾರ್ ಮಾಡಿದ್ರು ನೋಡೋರು.
ಇದು ಯಾರು ಬರೆದ ಕಥೆಯು?
ಇವಂಗ್ ಯಾರ ಏನ್ರ ಮಾಡ್ಕೊರ್ರಿ, ನಮ್ದ್ರಾಗ ನಾ ಇರ್ತಾನ ರಾಮ್ ಬಿಂದಾಸ್ ಅಂತ ನಾವು.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವಿ.
ಒಂಬತ್ತಕ್ಕೆ ಬಾ ಅಂದ್ರ ಹನ್ನೊಂದಕ್ಕೆ ಬಂದ ನೀವು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ.
ಏನ್ ಮಾಡ್ಬೇಕ್ರಿ ನಾವ? ನಮಗೂ ಡ್ಯೂಟಿ ಗಿಟ್ಟಿ ಅದಾವ, ಕೆಲಸ ಅದಾವ.
ಹಾ ಕೆಲ್ಸಕ್
ಕಟ್ ಬಾಬೆ ಟೈಮ್ ಆಗತ್ತ, ಹೋಗ್ಬೇಕ.
ಎಲ್ಲಾರು ಬರೀ ಟೈಮ್ ಅಕ್ಕದ್ ಕಟ್ ಹೋಗ್ಬೇಕು ಇದ್ರಾಗ ಅದಾರ ನೋಡ್ರಿ. ಬ್ಯೂಟಿ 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 ಬೆಂಕಿ ಐತಿ. ಡ್ರೆಸ್ ಕೊಡ್ಸ್ಯಾನ ನಮ್ಮ ಮಾಮ. ಈಗ ಅವಂಗ ಅದ ಡ್ರೆಸ್ ಹಾಕೊಂಡ್ ರಾಖಿ ಕಟ್ಟಾಕ್ ಹೊಂಟಾಳ ನಮ್ಮ ಮಮ್ಮಿ. ಹಾ ಜುಬ್ಬ ಗಿಬ್ಬ ಹಾಕೊಂಡ್ ರೆಡಿ ಆಗ್ಯಾನ್ರಿ.
ನಾವು ಮ್ಯಾಚಿಂಗ್ ಆಗ್ಯಾವ್ರಿ, ಮ್ಯಾಚಿಂಗ್ ಮ್ಯಾಚಿಂಗ್.
ನಿನ್ನ ಕಣ್ಣಿನೇಟಿಗೆ ಜಾರಿ ಬಿದ್ದೆ ಭೂಮಿಗೆ, ಎಲ್ಲೋ ಕಳೆದು ಹೋಗದೆ ನಿನ್ನ.
ಹಾ, ಎಲ್ಲಾರು ಇವ್ರ ಮನೆಗೆ ಬರ್ರಿ. ಏನ ದೊಡ್ಡ ಬರ್ರಿ. ಇಲ್ಲ ಬಂದಿ ಮತ್ತ ಅಲ್ಲ, ಒಂದ್ ದೊಡ್ಡ ಬರ್ರಿ ಅನ್ನತನ ಮಾಮ. ನಮ್ಮ ಮಮ್ಮಿ ಚಂದ ಕಾಣತ್ತಾಳ್ರಿ. ನನ್ನ ಔಟ್ಫಿಟ್ ಹಿಂಗೈತ್ರಿ ಗಾಯ್ಸ್. ಇದರಿ ನಮ್ಮ ಅಕ್ಕ ಮಾಮ ತಂದಿತ್ತು. ಹಾಯ್. ಫೋನ್ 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 ಶುಕು. ಇದು ಒಂದೇ ಅಕ್ಕ ತಂಗ್ಯಾರ್ ಮುದ್ದಿನ ತಮ್ಮ.
ಹಿಂದೆ ನೀನು ಬಂದೆ ತಮ್ಮಯ್ಯ.
ಹೋಲ್ಸೇಲ್ ಆಗಿ ಆಶೀರ್ವಾದ ಮಾಡ್ರಿ. ಬಡ ಬಡ ಮನಿ ಕಟ್ಲಿ, ಕೋಟ್ಯಾಧೀಶ್ವರ ಅಲ್ಲಿ ಲಗು ಲಗು ಅಂತ. ಬೇಬಿ ನಮ್ ಜೊತೆ ಬರ್ತಾನಂತ ಅಳಾತನ. ಬೇಬಿ ಅನ್, ಬೇಬಿ ಅನ್ನ ಹೋಗು ಬಾ ಮತ್ ನೀ. ಗಾಯ್ಸ್, ಈಗ ಗೋಪನ್ ಕೊಪ್ಪಕ್ ಹೊಂಟೇವ್ರಿ. ಅಲ್ಲಿ ಹೋಗಿ ನಮ್ ಕುಮಾರಣ್ಣಗ ಅಂಡ್ ನಮ್ ಪವ್ಗ ಕಟ್ಟಿ ಬರ್ಬೇಕ ರಾಖಿ. ಸೊ ಯಾ, ಹೊಂಟೇವಿ. ನಮ್ಮ ಮುಂದಿನ ಕೆಲಸ ಬಿಡಿಸ್ಬಿಟ್ಟೆ ನಾ ಇವತ್ತು. ಲೂಸಿ ಹೋನ ಕರ್ಕೊಂಡು ಹೋಗ್ಯವ ನೋಡು ಹಂಗ. ಓಯ್
ಲೂಸಿ, ಓಕೆನಾ? ತಿನ್ನೋದತ್ತೀಗ ನೋಡಂಗಿಲ್ಲ ಅದು.
ಹ್ಮ್ ಹಾಯ್.
ಇಲ್ಲಿ ಬಾಯ್. ಎಲ್ಲಿ?
Future gamer.
Future upcoming.
ಹಾ, gaming gaming. Bye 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 guys. ಅಲ್ಲಿ ಹೋಗಿದ್ವಲ್ಲ, ಆಮ್, ನಮ್ಮ ಕುಮಾರನ್ ಬರ್ಲಿಲ್ಲ, ಅವ ಮಾರ್ಕೆಟಿಗೆ ಹೋಗ್ಯಾನಂತ. ಸೊ ಈವ್ನಿಂಗ್ ಬಂದು ಕಟ್ಟಿಸ್ಕೋತೇನಂದಾನ. ನಮ್ಮ ಪವು ಕಟ್ಟಿ ಬಂದ್ವಿ ನಾವು. ಯಾ, ಈಗ ನಮ್ಮ ರತ್ತಣ್ಣಗದು ಕಟ್ಟಾಕ ಹೋಗ್ಬೇಕ, ನೋಡ್ಬೇಕ. ಅಲ್ಲೇ ಬರ್ತಾರೋ ಏನೋ, ನಾನು ಹೋಗೋದಾಗ್ತೈತೆ. Let see. ನೋಡ್ರಿ ಇಲ್ಲಿ ನನ್ನ ಮಕ ಆಗ್ಲೇ ಹೆಂಗ. Rakshabandhan you know guys, ನಂಗೆ ಈ ಫೆಸ್ಟಿವಲ್ ಎಷ್ಟು ಇಷ್ಟ ಅಂದ್ರ ಅಷ್ಟು ಇಷ್ಟ. ಅದು ಮಾತ್ನಾಗ ಹೇಳಕ್ಕಾಗಂಗಿಲ್ಲ, because I love my brothers a lot. ನಂದು ನನ್ನ ಲೈಫ್ದಾಗ ನನ್ನ ಬ್ರದರ್ಸ ಎಲ್ಲ ನಂಗೆ. ಯಾ ಗಾಯ್ಸ್, ಅವ್ರಿಲ್ಲ ಅಂದ್ರೆ ನಾ ಇಲ್ಲ.
ಈ ಅಣ್ಣನೆಂಬ ವರ ಸಾಕು, ನಾನೊಲ್ಲೆ ಎನ್ನುವೆ ಕೈ ಮುಗಿದು ಅಣ್ಣ.
ಯಾ, ಹೋಗುನೀಗ. ಆಲ್ಮೋಸ್ಟ್ ಎಲ್ಲ ನಮ್ಮ ವಿನಾಯಕಣ್ಣ ಕಟ್ಟಿಲ್ಲ, ಅವಂಗೂ ಬಾ ಅಂದೇನಿ, ಬರ್ತಾನಂತ. ಯಾ, let see guys. ಈಗ ಹೊಂಟ್ವಿ ನಮ್ಮ ರತ್ತು ಅಣ್ಣನ ಕಡೆ. ಇಲ್ಲಿ ಮನೆಗೆ ಬಂದು ಸ್ವೀಟ್ ಬಾಕ್ಸ್ ತಗೊಂಡು ಹೊಂಟೆ. ನಮ್ಮ ಅಶೋಕಿಗೆ ಇವತ್ತು ನಾನು ಬೇಸರನ ಮಾಡಿಸ್ಬಿಡ್ತೇನಿ. ಆಲೆ ಈಗ ಬೂಸ್ಟ್ ಔಟ್ ಆಗ್ಯಾನವ.
ಹಾಯ್ ಕಾಕ್ ಇಲ್ಲಿ ಬಂದೇವ್ರಿ ಗಾಯ್ಸ್. ಮಸ್ತ್ ಐತಿ ಸ್ಪಾಟ್. ನಾವು ರೀಲ್ಸ್ ಮಾಡ್ಬೇಕು ಬರ್ಬೋದು ನೋಡಿಲ್ಲಿ ಆರಾಮ್. ಅಕ್ಕ ರಾಖಿ ಹಬ್ಬದಾಗ ಎಷ್ಟು ಬಿಸಿಲು ಐತೆ ಅನ್ನತ್ತಿದ್ದೆ, ಮಳಿ ಬಂದ ಬಿಟ್ಟಿದೆ ಗಾಯ್ಸ್. ನಾ ಒಂದು ಸ್ವಲ್ಪ ಮಕ್ಕೊಂಡು ಎದ್ದು ಬಂದೆ. ಅಂದ್ರೆ ಮಕ್ಕೊಂಡು ಮಕ್ಕೊಂಡಿಲ್ಲ, ಹಿಂಗೆ ಕಣ್ಣು ಮುಚ್ಚಿದ್ದೆ. ಇವ್ರು ನಮ್ಮ ಕ್ಯೂಟಿಗಳು ಬಂದು ಬಿಟ್ಟಾರ್ರಿ ಗೈಸ್. ಸೊ ಇವ್ರು ರಾಖಿ ಕಟ್ಟಾತಾರ ನಮ್ಮ ಪುಪ್ಪುಗ. ಕಟ್ಟಿದ್ರೆ ಕಟ್ಟಾರ. ಶಕಿ ಶಕಿ ಚಕ್ಕಿ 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 ಶುಬಿ. ಗೈಸ್ ನಂಗೆ ಈ ರಾಖಿ ಎಷ್ಟು ಇಷ್ಟ ರೀ. ಆರ್ ಎಸ್ ಎಸ್ ರಾಖಿ ಇದ. ಅವಾಗ ಸಣ್ಣವ್ರಿದ್ದಾಗ ನಮ್ಮ I miss my ರೋಣೆ ಮಮ್ಮ. ಆರ್ ಎಸ್ ಎಸ್ ಒಂದು ಗುಷ ಅವನೇ ನೆನಪಕ್ಕಾನ. ಬೆಳಗ್ಗೆ ಲಘು ಹೋಗ್ತಾರ್ರಿ. ನಂಗೂ ಇದಕ್ಕೆ ಹೋಗ್ಬೇಕು ಹೋಗ್ಬೇಕು ಅನ್ನಿಸ್ತಿತ್ತು, ಬಟ್ ಹೊಕ್ಕಿದ್ದಿಲ್ಲ. ನಮ್ಮ ಅಣ್ಣಾರೆಲ್ಲರೂ ಹೋಗ್ತಿದ್ರು. ಅವರು ಫುಲ್ಲು ಕೈ ತುಂಬ ಎಲ್ಲ ಈ ರಾಖಿ ಕಟ್ಕೊಂಡು ಬರ್ತಿದ್ರು ಗೊತ್ತು. ಈಗ ಅಣ್ಣಾರು ಹೊಂಟಿಲ್ಲ because of ಅವ್ರದ್ದು ಜಾಬ್ ಟೆನ್ಷನ್, ಅದು ಇದು ಬರೀ ಕೆಲಸ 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 ಅಂತಾರೆ. ಎಸ್, ಇದು ನಮ್ಮ ಅಕ್ಕ ಟ್ಯೂಷನ್ ಹೇಳ್ತಾಳೆ, ಹಿಂದೂ ಸಮಥಿಂಗ್ ಅದೇನೋ ಹೆಸರು ಐತಿ ಅದು ಟ್ಯೂಷನ್, ಅದು ರಿಲೇಟೆಡ್ ಆರ್ ಎಸ್ ಎಸ್ ಇಂದ. ಸೊ ಅದ್ರೊಳಗೆ ಕೊಟ್ಟಾರಂತ ಕಟ್ಟಾಳ. Yes, I am happy. But ಅದು ಇದು ಸ್ವಲ್ಪ ದಪ್ಪ ಐತಿ, ಅದು ಮೆತ್ತಗೆ ಇರ್ತೈತಿ, ಕ್ಯೂಟ್ ಇತ್ತು ರೀ ಅದು ಆರ್ ಎಸ್ ಎಸ್ ರಾಖಿ. ಯಾ
ಇಲ್ಲ ಕರೆಕ್ಟ್ ಇಲ್ಲ.
ನೀವು ನನ್ನ ಮಗಳಿಗೆ
ಕಾಲ ಕೊಡ ಕಾಲ.
ಆ ಮನ್ಯಾಗ ಒಂದ್ ತೆಗೆದು ಎಷ್ಟು ಚಂದ ಅದಾವ ನೋಡ್ರಿ. ಇವ ಈಗ ಬಂದಾನ್ರಿ ವಿನಾಯಕ್ ಹುಬ್ಬಳ್ಳಿ.
ನೀ ಅದನ್ನ ಮೊದಲು ಬಿಟ್ಟೆ ಬಡಾನ್ ರಾಖಿ ಕಟ್ ನಂಗೆ.
ಆಗಂಗಿಲ್ಲ, ನಾ ಇದನ್ ಮಾಡೇ ರಾಖಿ ಕಟ್ಟಾಕಿ.
ನಾ ಎದ್ದು ಹೋಗ್ಬಿಡ್ತೇನೆ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಬಾಳ್ ಕಲ್ತೀನಿ ಈಗ ಮಾತಾಡ. ಎಲ್ಲ ವಿನಾಯಕ್ ಹುಬ್ಬಳ್ಳಿ ಹುಬ್ಬಳ್ಳಿ ನೀರತ್ತ. ಈಕಿ ನಮ್ ಬೇಬಿ ಊರಿಗೆ ಹೋಗಿದ್ಲು ರೀ ಗಾಯ್ಸ್. ಆಕಿ ಸಂಜೆ ಒಂದ್ ಬಂದಾಳ. ನೋಡಿದ್ರ ಆಗಲ್ಲ ಎಂಟು ಗಂಟೆಕ ಹ್ಞೂ ಬರ್ತೇನಿ ಅಂತಂದ್ಲು. ಹತ್ತು ಗಂಟೆ ಆಗೈತಿ, ಆಕಿನೂ ಇನ್ನೂ ಪತ್ತೆ ಇಲ್ಲ. ಫೋನ್ ಹಚ್ಚಿದ್ರ ಫೋನ್ ಎತ್ತಾತಿಲ್ಲ. ಎಂತ ಮಾಡುವುದು? ಇವ್ರು ನೋಡಿದ್ರ ನಂಗೆ ಹಾಡ್ ಹಾಡಕ್ಕೂ ಬಿಡುವಲ್ರ ಮನ್ಯಾಗ. ಹೇಳೋ ಮಾದೇವ ಅದನ್ನ ಯಾಕೆ ಹಗರಂತಿ, ಜೋರ್ ಅನ್ಬೇಕ. ಗಾಯ್ಸ್, ನಮ್ಮ ಅಣ್ಣಾರ್ ಸಂಬಂಧ ಕಾದ್ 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 ಸಾಕಾಗೋತ್ರಿಪ್ಪ. ಇವ್ರು ನಮ್ಮ ಕಿರಣ್ ಅಣ್ಣ, ಸ್ಯಾಂಡಿ ಅಣ್ಣ ಬೆಳಗಿಂದ ಬರತ್ತಾರ ಅವ್ರು, ಇನ್ನೂ ಬರವಲ್ರ. ಗಂಟೆ ಆಗೈತಿ ನಂಗರ
ಹತ್ತಾಗಲೇ ಆಗೈತಿ ಅಂತ ಮಗಳ.
ಹತ್ತು ಗಂಟೆ ಹತ್ತು ನಿಮಿಷ ಆಗೈತಿ. ಹಾ, ಹತ್ತು ಗಂಟೆ ಹತ್ತು ನಿಮಿಷ, ಹಾ, ಹತ್ತು ಹತ್ತು ಆಗೈತಿ ಗಾಯ್ಸ್.
ಹತ್ತು ನಿಮಿಷ.
ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇನಿ, ಕಣ್ಣು ಉರಿ ಆತಾವು, ನಿದ್ದಿ ಬರಾತೈತಿ. ಅವ್ರು ನೋಡಿದ್ರ ಅಲ್ಲೆಲ್ಲ ಕಟ್ಟಿಸ್ಕೊಂಡು ಲಾಸ್ಟ್ ಸ್ಟಾಪ್ ನಮ್ಮ ಮನೆಗೆ ಇಟ್ಟಾರ. ಲೊಕೇಶನ್ ಹಾಕಿ ಎಲ್ಲ ಕಡೆ ಹೋಗಿ ಬರಾತೇವ್ವ ಅಂತಾರ. ಏನ್ ಮಾಡ್ಬೇಕ್ರಿ ಮತ್ತೆ? ಮಕ್ಕೋಬಾರ್ದಂತ ನಾ ಮಕ್ಕೊಂಡೆ ಅಂದ್ರೆ ಬಂದ್ ಎದಸ್ ಎಬಸ್ತೇವ್ ನೋಡಂತಾರ. ಯಪ್ಪ ಬೈ
ಬೈ ಬೈ ಬೈ ಯಾವ ಹೊತ್ತಾತ್ ನಿಮ್ ನಾದಿ ನೋಡಾಕ.
ಇವತ್ತು ನಿಂದ ಇವತ್ತಿ
ನಾನು ಇವತ್ತಿನ ಇಡಂಗಿಲ್ಲ, ನ್ಯಾಚುರಲ್ ಕಲರ್ ಐತಲ್ಲ.
ಬ್ರೌನಿ.
ಎಲ್ ಕಪ್ಪಿದ್ದೀನಿ ಬ್ರೌನಿ ನಾನು.
ಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನುಮ.
ಏ ಕುಂಕುಮ ರಕ್ತ ಸುರ ಸುರ.
Happy Rakshabandhan, happy Rakshabandhan.
ಜಲ್ದಿ ನಮಗೆ.
ದೊಡ್ಡ ಕನ್ಯೆ ಹುಡುಕ ಅಂತಾರ ಅವ್ರು.
ಲಘು ಲಘು ಮದುವೆ ನಾ ಫಸ್ಟ್ ಮದ್ವಿ ಮಾಡ್ಬೇಕು.
ಮ್ಯಾ ಪಾರ್ಟಿ ಕರ್ಕೊಂಡು ಹೋಗಂತಿ.
ಹಾ,
ಆರ ಇದು ಆರ್ಥಿಕ ಸಮಸ್ಯೆ ಉಂಟು.
ಆರ್ಥಿಕ ಸಮಸ್ಯೆ. ಸೊ ಗಾಯ್ಸ್, ಹಿಂಗಿತ್ರಿ ನಮ್ಮ rakshabandhan. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಟೈಮ್ ಹನ್ನೊಂದುವರೆ ಆಗೈತಿ. ಸೊ ಮತ್ತೆ ಸಿಗೋಣಂತ ನೆಕ್ಸ್ಟ್ ವ್ಲಾಗ್ದಾಗ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ಆ್ಯಂಡ್ AKSHATA HUBBALLI ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Love you all. Tata, bye bye.